ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to Yash Fashion. So ಇವತ್ತಿನ ಎಪಿಸೋಡ್ನಲ್ಲಿ ತುಂಬ ಜನ ಕೇಳ್ತಾ ಇದ್ದಂಥ liyasa ಬ್ರ್ಯಾಂಡ್ನ ಟಾಪ್ಸ್ಗಳು ಅವೈಲಬಲ್ ಇದೆ, ಬಲ್ಕ್ ಸ್ಟಾಕ್ ಅವೈಲಬಲ್ ಇದೆ. ಸೊ ನಾನು ಕೂಡ ಈ ಸ್ಟಾಕ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ. ಸೊ ಇದರಲ್ಲಿ ನಿಮಗೆ 1000ಗೆ ತ್ರೀ ಟಾಪ್ಸ್ ಹಾಗೆ 1000ಗೆ ಫೋರ್ ಟಾಪ್ಸ್, ಎರಡು ಆಪ್ಷನಲ್ಲಿ ಅವೈಲಬಲ್ ಇದೆ. ಸೊ ಎರಡೂ ಸಪ್ರೇಟ್ ಸಪ್ರೇಟ್ ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ಮೊದಲನೇದಾಗಿ 1000ಗೆ ತ್ರೀ ಏನೆಲ್ಲ ಕಲೆಕ್ಷನ್ಸ್ ಅವೈಲಬಲ್ ಇದೆ ಅದನ್ನು ಶೇರ್ ಮಾಡ್ತೀನಿ. ಆ್ಯಂಡ್ ಅದಾದಮೇಲೆ 1000ಗೆ ಫೋರ್ ಕಲೆಕ್ಷನ್ಸ್ ಏನು ಬರುತ್ತೆ ಅದನ್ನು ಶೇರ್ ಮಾಡ್ತೀನಿ. ಸೊ ಇದರ ಪರ್ಟಿಕ್ಯುಲರ್ ಸೈಜ್ ಬಂದು M, L, XL, double XL, S to double XL, S, M, L, XL, double XL, five ಸೈಜಲ್ಲಿ ಅವೈಲಬಲ್ ಇದೆ. 1000ಗೆ ತ್ರೀ ಟಾಪ್ಸ್ ಇರುತ್ತೆ ಇವಾಗ ತೋರಿಸ್ತಾ ಇರೋದು. ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಸೊ ಕಲೆಕ್ಷನ್ಸ್ ನೋಡ್ತಾ ಹೋಗೋಣ. ಸೊ ಇದೆಲ್ಲ ನಿಮಗೆ ಎಂಬ್ರಾಯ್ಡ್ರಿ ನೆಕ್ ಬರುತ್ತೆ, 42 to 44 length ಬರುತ್ತೆ, ಜೊತೆಗೆ 3/4 ಸ್ಲೀವ್ಸ್ ಬರುತ್ತೆ. ಪ್ಯಾಟ್ರನ್ ಎಲ್ಲ ಸೇಮ್ ಇರುತ್ತೆ, ಪ್ರಿಂಟ್ಸ್ ಚೇಂಜ್ ಇರುತ್ತೆ, ಡಿಸೈನ್ ಚೇಂಜ್ ಇರುತ್ತೆ, ಓಕೆನಾ? ಸೊ ಫಸ್ಟ್ ಒನ್ ಬಂದು ಸ್ವಲ್ಪ ಆನಿಯನ್ ಪಿಂಕ್ ಅಲ್ಲಿ ಸ್ವಲ್ಪ ಲೈಟ್, ಸ್ವಲ್ಪ ಡಾರ್ಕ್ ಆ ಥರ. ಸೊ ಇದರಲ್ಲಿ ಸಿಲ್ವರ್ ಹಾಗೇನೆ ಬ್ಲ್ಯಾಕ್ ಕಲರ್ ಕಾಂಬಿನೇಷನ್ ಅಲ್ಲಿ ನೆಕ್ ಹಾಗೆ ಬುಟ್ಟಾಸ್ ಬಂದಿದೆ. ಇದಕ್ಕೆ ವೈಟ್ ಬ್ಲ್ಯಾಕ್ ಪೇರಪ್ ಮಾಡ್ಕೋಬಹುದು. ಸೊ ನೆಕ್ಸ್ಟ್ ಬಂದು ವೈಟ್ ಮೇಲೆ ಡಿಸ್ಟೆಂಪರ್ ಹಾಗೇನೆ ಸ್ಕೈ ಬ್ಲೂ ಕಲರ್ ಕಾಂಬಿನೇಷನ್ ಇದೆ. ಇವಾಗೆಲ್ಲ ತೋರಿಸ್ತಾ ಇರೋದು ಈ ಡಬಲ್ XL size ಅಲ್ಲಿ. ಸೊ ಸೇಮ್ ಪ್ಯಾಟರ್ನ್ ಸ್ಲೀವ್ಸ್ ಇದೆ. ಹಾಗೆ ಇದು ಹಾಫ್ ಎಂಬ್ರಾಯ್ಡ್ರಿ ಬಂದಿದೆ ನೆಕ್ ಪ್ಯಾಟರ್ನ್ ಅಲ್ಲಿ, ನೋಡ್ಬೋದು. ಲೆಂತ್ ನಿಮಗೆ ನೀಗಿಂತ ಸ್ವಲ್ಪ ಕೆಳಗಡೆ ಬರುತ್ತೆ. ಸೊ ನೆಕ್ಸ್ಟ್ ಈ ತರ ಪಿಂಕ್ ನೋಡ್ಬೋದು. ಸೊ ಇದು ಅಷ್ಟೇನೆ, ಯೆಲ್ಲೋ ಹಾಗೆ ಸ್ಕೈ ಬ್ಲೂ ಕಲರ್ ಕಾಂಬಿನೇಷನ್ ಅಲ್ಲಿ ಬುಟ್ಟಾಸ್ ಇದೆ, ಜೊತೆಗೆ ನೆಕ್ ಪ್ಯಾಟರ್ನ್ ಈ ತರ ಬಂದಿದೆ. ಸೊ ನೆಕ್ಸ್ಟ್ ಇದೊಂಥರ ಕೈಂಡ್ ಆಫ್ ಗೋಲ್ಡ್ ಮಿಕ್ಸ್ ಅಂತಾನೆ ಹೇಳ್ಬೋದು. ಸೊ ಫ್ರೀ ಇದೆ. ನೀವು ಅವಾಸ ಫಿಟ್ಟಿಂಗ್ ತಗೋತೀರಂದ್ರೆ ಅದಕ್ಕಿಂತ ಒಂದು ಸೈಜ್ ಕಡಿಮೆನೆ ತಗೊಳ್ಳಿ. ಈ double XL tops up to ನಿಮಗೆ 3XL ಅವರು ವೇರ್ ಮಾಡ್ಬೋದು, ಅಷ್ಟು ಫ್ರೀ ಇದೆ ಇದು. ಸೊ ನಾನು ಯೂಶಲಿ ಡಬಲ್ XL ವೇರ್ ಮಾಡ್ತೀನಿ, ಬಟ್ ಈ ತರ ಟಾಪ್ಸ್ ಆದ್ರೆ XL ಸಾಕಾಗುತ್ತೆ. ಸೊ ನೀವು ನೋಡ್ಕೊಂಡು ಸೈಜ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ 3/4 ಸ್ಲೀವ್ಸ್ ಇದೆ, ನೆಕ್ ಪ್ಯಾಟರ್ನ್ ಈ ತರ ಬರುತ್ತೆ. ಸೊ ಪ್ಯಾಟರ್ನ್ ಸ್ಕ್ರೀನ್ ಶಾಟ್ ತಗೊಳ್ಳಿ, ಯಾವ್ದು ಬೇಕು ಅನ್ನೋದನ್ನ ಮೆಸೇಜ್ ಮಾಡಿ. ಸೊ ನೋಡ್ಬೋದು, ಇದು ಅಷ್ಟೇ ಗ್ರೀನ್ ಕಲರ್ ಅಲ್ಲಿ ಬಂದಿದೆ. ಒಂಥರ ಏನಂತಾರೆ, ಲೈಟ್ ಗ್ರೀನ್, ತುಂಬಾ ಚೆನ್ನಾಗಿದೆ. ಬೀನ್ಸ್ ಗ್ರೀನ್ ಅಂತಾರಲ್ಲ ಆ ಥರ. ಸೊ ಇದು ಬಾಟಲ್ ಗ್ರೀನ್ ಕಲರ್ ಅಲ್ಲಿ ಬಂದಿದೆ, ಚೆನ್ನಾಗಿದೆ. ಸೊ ನೆಕ್ ಪ್ಯಾಟರ್ನ್ ಈ ತರ ಬಂದಿದೆ. ಸೊ 3/4 ಸ್ಲೀವ್ಸ್ ಅಗೇನ್. ಇದಕ್ಕೆ ವೈಟ್ ಗೋಲ್ಡ್ ಲೆಗ್ಗಿಂಗ್ಸ್ ಪೇರಪ್ ಮಾಡ್ಕೋಬಹುದು. ಸೊ ನಿಮ್ಗೆ ಇದರಲ್ಲಿ ಯಾವ್ದಾದ್ರು ಪರ್ಟಿಕ್ಯುಲರ್ ಟಾಪ್ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋಂಥ ವಾಟ್ಸ್ಆಪ್ ನಂಬರ್ಗೆ ಯಾವ್ದಾದ್ರು ಡಿಸೈನ್ ಇಷ್ಟ ಆಗಿದ್ದಲ್ಲಿ ಅದರ ಸ್ಕ್ರೀನ್ ಶಾಟ್ ತಗೊಳ್ಳಿ, ಸೈಜ್ ಜೊತೆಗೆ ವಾಟ್ಸ್ಆಪ್ ಮಾಡಿದ್ರೆ ಅವೈಲಬಲ್ ಇದ್ರೆ ನಾವು ಅದನ್ನ ಆರ್ಡರ್ ಪ್ಲೇಸ್ ಮಾಡ್ಕೋತೀವಿ. ವಿಡಿಯೋ ಕಾಲ್ ಫೆಸಿಲಿಟಿ ಕೂಡ ಇದೆ, ನೀವು ವಿಡಿಯೋ ಕಾಲ್ ಕೂಡ ಮಾಡಿ ಆರ್ಡರ್ ಪ್ಲೇಸ್ ಮಾಡ್ಬೋದು, ಓಕೆನಾ? Thank you, thanks for watching. ನಮಸ್ಕಾರ.